ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ದ್ವಿತೀಯ PUCಯನ್ನು ಯಶಸ್ವಿಯಾಗಿ ಮುಗಿಸಿ BA ಪದವಿ ಹಂತಕ್ಕೆ ಪ್ರವೇಶ ಪಡೆದಂಥ ತಮ್ಮೆಲ್ಲರಿಗೂ ಅಭಿನಂದನೆಗಳು. ನಾವು BA ಪ್ರಥಮ ವರ್ಷ ಪ್ರಥಮ ಸೆಮಿಸ್ಟರ್ಗೆ ಬಂದಾಗ ಅಲ್ಲಿ ಅವಶ್ಯಕ ವಿಷಯಗಳು ಮತ್ತು ಐಚ್ಛಿಕ ವಿಷಯಗಳು ಅಂತ ಇರ್ತವೆ. ಅವಶ್ಯಕ ಪಠ್ಯಕ್ರಮ ಅಂದರೆ ನಾವು ಬೇಸಿಕ್ ಕನ್ನಡ, ಬೇಸಿಕ್ ಇಂಗ್ಲೀಷ್ ಮತ್ತು ಹಿಂದಿ ಅಂತ ಹೇಳ್ತೀವಿ. ಅದಾದಮೇಲೆ ಐಚ್ಛಿಕ ವಿಷಯಗಳು ಅವು ಸಹ ಕಾಂಬಿನೇಷನ್ ಅಂತ ಹೇಳಿ ಹೇಳ್ತೀವಿ. ಹಿಸ್ಟ್ರಿ, ಎಕನಾಮಿಕ್ಸು, ಆಪ್ಷನಲ್ ಕನ್ನಡ, ಈ ಥರ ಒಂದಿಷ್ಟು ಕಾಂಬಿನೇಷನ್ಗಳ ನಿಮ್ಮ ಕಾಲೇಜಿನಲ್ಲಿ ಅಳವಡಿಸಿರ್ತಾರೆ. ಅದರಲ್ಲಿ ಪ್ರಮುಖವಾದಂಥ ಒಂದು ಐಚ್ಛಿಕ ಪಠ್ಯಕ್ರಮ ಯಾವುದು ಅಂದರೆ ಕನ್ನಡ ಅಥವಾ ಐಚ್ಛಿಕ ಕನ್ನಡ ಅಂತ ಹೇಳ್ತೀವಿ. ಐಚ್ಛಿಕ ಕನ್ನಡವನ್ನು ತೆಗೆದುಕೊಳ್ಳೋದಕ್ಕೆ ಸಾಕಷ್ಟು ಸಲ ವಿದ್ಯಾರ್ಥಿಗಳು ಹಿಂದೇಟು ಹಾಕ್ತಾರೆ. ಆದರೆ ಖಂಡಿತವಾಗ್ಲೂ ಆ ಥರ ಅಲ್ಲ. ಐಚ್ಛಿಕ ಕನ್ನಡ ವಿಷಯವನ್ನು ತೆಗೆದುಕೊಳ್ಳೋದ್ರಿಂದ ನಿಮ್ಮ ಮುಂದಿನ ದಿನಮಾನದಲ್ಲಿ ನಿಮ್ಮ ಶಿಕ್ಷಣ ಮುಗಿಸಿ ನೀವು ಯಾವುದಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಬೇಕು ಅಂದಾಗ ನಮ್ಮ ರಾಜ್ಯ ಭಾಷೆ ಅಥವಾ ಆಡಳಿತ ಭಾಷೆ ಕನ್ನಡದ ಒಂದು ಪತ್ರಿಕೆ ಖಂಡಿತವಾಗ್ಲೂ ಇರ್ತದೆ. ನೀವು ಈಗಾಗಲೇ ಗೊತ್ತಿರ್ತದೆ ನಿಮಗೆ, ಸಾಮಾನ್ಯ ಕನ್ನಡ ಅನ್ನುವಂಥ ಒಂದು ಪತ್ರಿಕೆ ಕಡ್ಡಾಯವಾಗಿ ಇರ್ತದೆ. ನೀವು ಐಚ್ಛಿಕ ಕನ್ನಡವನ್ನು ಒಂದು ವಿಷಯವಾಗಿ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮುಂದಿನ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳಷ್ಟು ಅನುಕೂಲ ಆಗ್ತದೆ. ಆದ್ದರಿಂದ ಐಚ್ಛಿಕ ಕನ್ನಡವನ್ನು ಕಡ್ಡಾಯವಾಗಿ ತಗೋಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ. ಇಲ್ಲಿ ಐಚ್ಛಿಕ ಕನ್ನಡ ಪತ್ರಿಕೆ ಒಂದೇ ಇರ್ತದೆ. ಈ ಹಿಂದೆ ನಾವು ರಾಷ್ಟ್ರೀಯ ಶಿಕ್ಷಣ ನೀತಿ ಅಡಿಯಲ್ಲಿ DSC 1 ಮತ್ತು DSC 2 ಅಂತ ಐಚ್ಛಿಕ ಕನ್ನಡವನ್ನೇ ಎರಡು ಪತ್ರಿಕೆಗಳನ್ನು ಕಲಿತಾ ಇದ್ವಿ. ಆದರೆ ಈ ವರ್ಷ ಆ ರಾಷ್ಟ್ರೀಯ ಶಿಕ್ಷಣ ನೀತಿಯ ಬದಲಾಗಿ 2024-25ನೇ ಸಾಲಿನಲ್ಲಿ ರಾಜ್ಯ ಶಿಕ್ಷಣ ನೀತಿಯನ್ನು ಅಳವಡಿಸಲಾಗಿದೆ. ಅದರ ತಕ್ಕ ಹಾಗೆಯೇ ಏನು ಅಂದರೆ ನಾವಿಲ್ಲಿ ಪಠ್ಯಕ್ರಮವನ್ನು ನೋಡ್ತೀವಿ. ಸುಮಾರು 100 ಅಂಕಗಳ ಒಂದು ಪತ್ರಿಕೆ, ಅದರಲ್ಲಿ 80 ಅಂಕಗಳು ಥಿಯರಿ ಪೇಪರ್ ಪರೀಕ್ಷೆ ಬರೆಯೋದಿರ್ತದೆ, 20 ಅಂಕಗಳು ಆಂತರಿಕ ಅಂಕಗಳು ಇರ್ತವೆ. ಸುಮಾರು 3 ಗಂಟೆಗಳ ಅವಧಿಯ ಪರೀಕ್ಷೆ ಇರ್ತದೆ. ಐಚ್ಛಿಕ ಕನ್ನಡ ಮೊದಲನೇ ಸೆಮಿಸ್ಟರ್ನಲ್ಲಿರುವಂಥ ಪಠ್ಯಕ್ರಮ ಪ್ರಾಚೀನ ಹಾಗೂ ಆಧುನಿಕ ಪೂರ್ವ ಕನ್ನಡ ಸಾಹಿತ್ಯ ಚರಿತ್ರೆ ಅನ್ನುವಂಥದ್ದು ಇದರ ಒಂದು ಶೀರ್ಷಿಕೆ. ಅದರಲ್ಲಿ ಘಟಕ 1 ಕನ್ನಡದ ಪ್ರಾಚೀನತೆಯ ಕುರಿತು ಒಳನೋಟಗಳು. ಕನ್ನಡ ಎಷ್ಟು ಪ್ರಾಚೀನವಾದಂಥ ಭಾಷೆ ಅನ್ನೋದಕ್ಕೆ ಅಲ್ಲಿ ಅನೇಕ ಪುರಾವೆಗಳು, ಸಾಕ್ಷಿಗಳು ನಮ್ಗೆ ಸಿಗ್ತಾ ಹೋಗ್ತಾ ಅದರಲ್ಲಿ ನಾವು ಒಳನೋಟಗಳನ್ನು ನೋಡ್ತಾ ಹೋಗ್ತೀವಿ. ಘಟಕ 2 ಪ್ರಾಚೀನ ಹಾಗೂ ಆಧುನಿಕ ಪೂರ್ವದ ಸಾಹಿತ್ಯದ ಪ್ರಕಾರಗಳ ಸ್ವರೂಪ, ಪ್ರೇರಣೆ, ಧೋರಣೆಗಳು. ಸಾಕಷ್ಟು ಸಾಹಿತ್ಯ ಪ್ರಕಾರಗಳು ಬರ್ತವೆ, ಅವುಗಳನ್ನು ನಾವು ಅಭ್ಯಾಸ ಮಾಡ್ತೀವಿ. ಘಟಕ 3, ಚಂಪು, ವಚನ, ರಗಳೆ, ಷಟ್ಪದಿ, ಸಾಂಗತ್ಯ, ತ್ರಿಪದಿ ಪ್ರಕಾರಗಳ ಸ್ಥೂಲ ಪರಿಚಯ. ಇದೆರಡೂ ಪ್ರಾಚೀನ ಮತ್ತು ಆಧುನಿಕ ಪೂರ್ವದ ಎರಡೂ ಸಮಯದಲ್ಲಿರುವಂಥ ಸಾಹಿತ್ಯದ ಪ್ರಕಾರಗಳಿವೆಲ್ಲ. ಚಂಪು, ವಚನ, ರಗಳೆ, ಷಟ್ಪದಿ ಇವೆಲ್ಲವೂ. ಘಟಕ 4, ಪ್ರಾಚೀನ ಪ್ರಮುಖ ಕವಿಗಳ ಕೃತಿ ಪ್ರಕಾರಗಳನ್ನು ಸ್ಥೂಲವಾಗಿ ಪರಿಚಯಿಸುವುದು. ಪ್ರಾಚೀನ ಕವಿಗಳು ಪಂಪ, ರನ್ನ, ನಾಗಚಂದ್ರ, ನಯಸೇನ ಮತ್ತು ದುರ್ಗಸಿಂಹ ಇವರುಗಳ ಪರಿಚಯ ಮತ್ತು ಇವರ ಕೃತಿಗಳ ಪರಿಚಯವನ್ನು ದೀರ್ಘವಾಗಿ ಮಾಡ್ಕೋತೀವಿ. ಘಟಕ 5, ಆಧುನಿಕ ಪೂರ್ವದ ಪ್ರಮುಖ ಕವಿಗಳು ಜನ್ನ, ಆಂಡಯ್ಯ, ಬಸವಣ್ಣ, ಅಲ್ಲಮ, ಅಕ್ಕಮಹಾದೇವಿ, ದಾಸಿಮಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಸಿದ್ದರಾಮ, ಹರಿಹರ, ರಾಘವಾಂಕ, ರತ್ನಾಕರವರ್ಣಿ, ಸರ್ವಜ್ಞ, ಪುರಂದರದಾಸರು, ಕನಕದಾಸರು, ನಿಜಗುಣ ಶಿವಯೋಗಿಗಳು, ಷಡಕ್ಷರಿ, ಶಿಶುನಾಳ ಶರೀಫರು ಹಾಗೂ ಮುದ್ದಣ್ಣ. ಈ ಇಷ್ಟು ಜನರ ಕವಿ ಪರಿಚಯವನ್ನು, ಆಧುನಿಕ ಪೂರ್ವದ ಪ್ರಮುಖ ಕವಿಗಳಿವರೆಲ್ಲರೂ, ಇವರ ಪರಿಚಯವನ್ನು ನಾವು ಅಲ್ಲಿ ಸ್ಥೂಲವಾಗಿ ಮಾಡಿಕೊಂಡು ಹೋಗ್ತೀವಿ. ಈ ಎಲ್ಲ ಪಠ್ಯಕ್ರಮಕ್ಕೆ ಸಂಬಂಧಿಸಿದಂತೆ ನಮ್ಗೆ ಯಾವುದಾದ್ರೂ ಪರಾಮರ್ಶನ ಗ್ರಂಥಗಳು, ರೆಫರೆನ್ಸ್ ಬುಕ್ ಅಂದಾಗ ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗುಳಿಯವರದು, ಸಾಹಿತ್ಯ ಸಂಗಾತಿ ಕೀರ್ತಿನಾಥ್ ಕುರ್ತಕೋಟಿಯವರದು, ಶ್ರೀ ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆ ಬೆಂಗಳೂರು ವಿಶ್ವವಿದ್ಯಾಲಯದವರು ಹೊರತಂದಂಥ ಒಂದು ಪುಸ್ತಕ ಇದು. ಇವುಗಳನ್ನು ನೀವು ಅನುಸರಿಸಬಹುದು. ಅದರ ಜೊತೆಗೆ ನಾನು ಯೂಟ್ಯೂಬ್ನಲ್ಲಿ ಈ ಎಲ್ಲ ತರಗತಿಗಳನ್ನು ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಎಲ್ಲ ಪಾಠಗಳನ್ನು ನೋಡಿ ಅದರ ಪ್ರಯೋಜನವನ್ನು ಪಡೀರಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.